ವೀಕ್ಷಕರೇ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. ಗಣವೇಷ ಧರಿಸಿದ RSS ಕಾರ್ಯಕರ್ತರು ಪಥಸಂಚಲನ ಮಾಡಿದ್ರು. ಗಣವೇಷಧಾರಿಗಳಿಗೆ ಪುಷ್ಪಾರ್ಚನೆ ಮಾಡಲಾಯಿತು. ಈ ರೀತಿಯಲ್ಲಿ ಮಾಧ್ಯಮಗಳು ವರದಿ ಮಾಡ್ತಿವೆ. RSS ಸಮವಸ್ತ್ರ ಧರಿಸಿದವರನ್ನ ಗಣವೇಷಧಾರಿಗಳು ಎಂದ ತಕ್ಷಣ ಅದಕ್ಕೊಂದು ಧಾರ್ಮಿಕ ಸ್ವರೂಪವೂ ಬಂದುಬಿಡ್ತದೆ. ಧರ್ಮ ರಕ್ಷಣೆಯ ಸೋಗು ಹಾಕಿ ಅಪರಾಧ ಮುಚ್ಚಿ ಹಾಕುವ ಪತ್ರಕರ್ತರಿಗೂ ಶಿವಗಣಗಳು ಎಂದು ಬಿರುದುಕೊಟ್ಟ ನೆಲವಿದು. ಹೀಗಾಗಿ ಗಣವೇಷ, ಗಣ ಇತ್ಯಾದಿಗಳ ಕುರಿತು ಚರ್ಚೆ ಮಾಡುವ ಅಗತ್ಯವಿದೆ. RSS ಗಣವೇಷದ ಮೂಲವನ್ನು ನಾವು ಅರಿತುಕೊಳ್ಬೇಕಾಗಿದೆ. ಗಣ ಎಂಬ ಸಂಸ್ಕೃತ ಪದವು ಸಮೂಹ, ಪಡೆ, ಸಂಖ್ಯೆ, ಗುಂಪು, ಸರಣಿ ಅಥವಾ ವರ್ಗ ಎಂಬ ಅರ್ಥವನ್ನು ಹೊಂದಿದೆ. ಇದನ್ನು ಸಾಮಾನ್ಯವಾಗಿ ಸೇವಕರ ಸಮೂಹವನ್ನು ಸೂಚಿಸಲು ಬಳಸ್ತಾರೆ. ಸೇವಕರು ಎಂದು ಬಳಸುವುದಕ್ಕೂ ಧಾರ್ಮಿಕ ಆಯಾಮವಿದೆ. ಗಣಗಳು ಎಂದರೆ ಶಿವನ ಸೇವಕರು ಎಂದು ನಂಬಲಾಗಿದೆ. ಗಣಗಳ ನಾಯಕ ಅಥವಾ ಗುಂಪಿನ ನಾಯಕನನ್ನು ಗಣಪತಿ ಎಂದು ಕರೆಯುತ್ತೇವೆ. ಆ ಮೂಲಕ RSS ತನ್ನ ಸ್ವಯಂ ಸೇವಕರನ್ನ ಅರ್ಥಾತ್ ಕಾಲಾಳುಗಳನ್ನು ದೈವೀಕರಿಸ್ತಿದೆಯೇ? ಇವರು ಹೇಳುವ ದೈವೀಕರಣವು ಗಣ ಎಂಬ ಮೂಲ ಅರ್ಥವನ್ನು ಹೊಮ್ಮಿಸ್ತದೆಯೇ? ಹಾಗಾದರೆ ಇವರು ಹೇಳುವ ಗಣವೇಶ ಯಾವುದು? ಹಿಂದುತ್ವ ರಾಜಕಾರಣ ಹೇಳುವ ಗಣವನ್ನು ಈ ನೆಲದ ಶೂದ್ರ ಪರಂಪರೆ ಪ್ರತಿನಿಧಿಸ್ತದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡ್ರೆ RSS 100 ವರ್ಷಗಳಿಂದ ಹೇಗೆ ಯಾಮಾರಿಸಿದೆ ಎಂಬುದು ತಿಳಿಯುತ್ತದೆ. ಗಣವೇಷಧಾರಿ ಎಂಬ ಶುಗರ್ ಕೋಟೆಡ್ ವಿಷಗುಳಿಗೆಯ ವಾಸ್ತವಗಳು ಅರಿವಾಗ್ತದೆ. RSS ಸಮವಸ್ತ್ರ ಮೂಲ ಯಾವುದು? RSSನ ವೇಷಭೂಷಣದ ಮೂಲವನ್ನು ಹುಡುಕ್ತಾ ಹೋದರೆ ನಾವು ಇಟಲಿಗೆ ತಲುಪ್ತೇವೆ. ಹೌದು, RSSನ ವೇಷದ ಮೂಲವೇ ಮುಸೊಲೋನಿ ಮತ್ತವನ ಫ್ಯಾಸಿಸಂ. ಇಟಲಿಯಿಂದ ಆಮದು ಮಾಡಿಕೊಂಡು ಬಂದದ್ದನ್ನು ಗಣವೇಶ ಎನ್ಬೇಕೋ ಅಥವಾ ಫ್ಯಾಸಿಸ್ಟ್ ವೇಷ ಎನ್ಬೇಕೋ ಮುಂದೆ ನಿರೂಪಿಸಿರುವ ಸಂಗತಿಗಳಿಂದ ನೀವೇ ನಿರ್ಧರಿಸಿ. RSSನವರು ಸ್ವಯಂ ಸೇವಕರಿಗೆ ಶಸ್ತ್ರಾಸ್ತ್ರ ಮತ್ತು ದಂಡ ಯುದ್ಧದ ತರಬೇತಿ ನೀಡ್ತಾರೆ. ಈ ತರಬೇತಿಯು ಆತ್ಮರಕ್ಷಣೆಗಾಗಿ ಎಂದು ಅವರು ಹೇಳಿಕೊಂಡ್ರೂ ಅದೊಂದು ಫ್ಯಾಸಿಸ್ಟ್ ಸಿದ್ಧಾಂತದ ಪಡಿಯೆಚ್ಚು. ಈ ಬಲಪಂಥೀಯ ಸಿದ್ಧಾಂತ ಮತ್ತು ಉಗ್ರವಾದದ ಬೇರುಗಳು 1930 ಮತ್ತು 1940ರ ದಶಕದ ಯುರೋಪಿಯನ್ ಫ್ಯಾಸಿಸ್ಟ್ ಆಡಳಿತದಿಂದ ಕೂಡಿದೆ. RSS ಕಾಲಾಳುಗಳು ಧರಿಸುವ ಸಮವಸ್ತ್ರ ಅಂದರೆ ಕಪ್ಪು ಟೋಪಿ, ಬಿಳಿ ಶರ್ಟ್ ಮತ್ತು ಕಾಕಿ ಚಡ್ಡಿ, ಈಗ ಅದು ಕಾಕಿ ಪ್ಯಾಂಟ್ ಆಗಿದೆ. ಇದು ಯುರೋಪಿಯನ್ ಫ್ಯಾಸಿಸ್ಟ್ ಆಡಳಿತದಿಂದ ಪ್ರಭಾವಿತವಾಗಿದೆ. ಕಪ್ಪು ಟೋಪಿಯು ಮುಸೊಲೋನಿ ರೂಪಿಸಿದ ಫ್ಯಾಸಿಸ್ಟ್ ಇಟಲಿಯನ್ನು, ಹಿಟ್ಲರ್ ರೂಪಿಸಿದ ನಾಜಿ ಜರ್ಮನಿಯನ್ನು ಪ್ರತಿನಿಧಿಸುತ್ತದೆ. ಆರಂಭಿಕ ದಿನದಲ್ಲಿ RSSನ ವಸ್ತ್ರ ಹೇಗಿತ್ತು ಅನ್ನೋದನ್ನು ನೋಡೋದಾದರೆ, 1925ರಲ್ಲಿ RSS ರಚನೆಯಾದಾಗ ಅದು ಕಾಕಿ ಶರ್ಟ್, ಕಾಕಿ ಚಡ್ಡಿ ಮತ್ತು ಕಾಕಿ ಕ್ಯಾಪ್ಗಳನ್ನು ತನ್ನ ಸದಸ್ಯರಿಗೆ ಸಮವಸ್ತ್ರವಾಗಿ ಪರಿಚಯಿಸಿತು. ಕಾಕಿ ಟೋಪಿಯು ಗಾಂಧಿ ಟೋಪಿಯನ್ನು ಹೋಲುತ್ತಿದ್ದರಿಂದ 1920ರ ದಶಕದಲ್ಲಿ ಸ್ವತಂತ್ರ ಹೋರಾಟಗಾರರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಕೆಲ ಸಮಯದವರೆಗೆ RSSನಲ್ಲಿ ಗಾಂಧಿ ಟೋಪಿ ಕಾಣಿಸಿಕೊಳ್ಳುವುದಕ್ಕೂ ಕಾರಣವಿತ್ತು. 1920ನೇ ಇಸ್ವಿಯಲ್ಲಿ ನಾಗ್ಪುರದಲ್ಲಿ ಭಾರತೀಯ ರಾಷ್ಟ್ರೀಯ Congress ನ ವಾರ್ಷಿಕ ಅಧಿವೇಶನ ನಡೆದಾಗ ಕೆಲವರು KB Hedgewar ಸಂಪರ್ಕಕ್ಕೆ ಬಂದಿದ್ದರು. RSS ಕಾರ್ಯಕರ್ತ HV Seshadri ಅವರ ಪ್ರಕಾರ ಡಾಕ್ಟರ್ LV Paranjape Bharat Swayam Sevaka ಮಂಡಲವನ್ನು ಪ್ರಾರಂಭಿಸಿದರು. ಹೆಡ್ಗೇವಾರ್ ಅದರ ಮೊದಲ ಮುಖ್ಯ ಸಹೋದ್ಯೋಗಿ. Congress ಅಧಿವೇಶನದ ಸಂದರ್ಭದಲ್ಲಿ 1000ರಿಂದ 1500 ಸ್ವಯಂ ಸೇವಕರ ದಳವನ್ನು ಸಂಘಟಿಸಲು ಪ್ರಯತ್ನಗಳು ಪ್ರಾರಂಭವಾದವು. ಬಹುಶಃ Congress ನಿಂದ ಹೋದ ಆರಂಭಿಕ ಸ್ವಯಂ ಸೇವಕರು ಖಾಕಿ ಕ್ಯಾಪನ್ನು ಸಂಘಟನೆಯಲ್ಲಿ ಬಳಸಿರಬಹುದು ಎಂದು ಚರಿತ್ರಕಾರರು ಊಹಿಸ್ತಾರೆ. ಫ್ಯಾಸಿಸಂ ದಾರಿಯಲ್ಲಿ RSS. 1930ರಲ್ಲಿ RSS ಸಮವಸ್ತ್ರದ ಭಾಗವಾಗಿ ಕಪ್ಪು ಕ್ಯಾಪ್ಗಳನ್ನು ಪರಿಚಯಿಸಿತು. ಇಟಾಲಿಯನ್ ಸರ್ವಾಧಿಕಾರಿ ಮುಸೊಲೋನಿ ತನ್ನ ಕಪ್ಪು ಕ್ಯಾಪ್ಗೆ ಪ್ರಸಿದ್ಧನಾಗಿದ್ದನು. ಇಟಲಿಯಲ್ಲಿ ಚಿಕ್ಕ ಚಿಕ್ಕ ಮಕ್ಕಳನ್ನು ಸೈನಿಕ ತರಬೇತಿಗೊಳಿಸುವ ಫ್ಯಾಸಿಸ್ಟ್ ಮಿಲಿಟೆಂಟ್ ತರಬೇತಿ ಕೇಂದ್ರಗಳು ಆರಂಭವಾಗಿದ್ವು. ಅವುಗಳು ಮುಸೊಲೋನಿಯ ಡ್ರೆಸ್ ಕೋಡ್ ಅನುಸರಿಸಿದ್ವು. RSS ರಚನೆಯಲ್ಲಿ ಕಂಡುಬರುವ ಯುರೋಪಿಯನ್ ಫ್ಯಾಸಿಸಂ ಮತ್ತು ನಾಜಿಸಂನ ಪ್ರಭಾವ ಹಾಗೂ RSS ನಾಯಕರು ಫ್ಯಾಸಿಸಂಗೆ ಕೊಡುತ್ತಿದ್ದ ಬೆಂಬಲ ಮುಚ್ಚುಮರೆಯ ಸಂಗತಿಯೇನೂ ಅಲ್ಲ. ಹೆಡ್ಗೇವಾರ್ ಅವರ ಮಾರ್ಗದರ್ಶಕರಾಗಿದ್ದ BS Moonje ಮತ್ತು ಎರಡನೇ ಸರಸಂಘ ಚಾಲಕ MS Golwalkar ಅವರ ನಡೆನುಡಿಗಳು ಸಂಘಿಗಳ ಇಟಾಲಿಯನ್ ಕನೆಕ್ಷನ್ ಬಗ್ಗೆ ಮತ್ತಷ್ಟು ಬೆಳಕು ಚೆಲ್ತವೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸಂಘಿಗಳ ಗುರೂಜಿ ಗೋಲ್ವಾಲ್ಕರ್ ಜರ್ಮನಿ ತನ್ನ ಜನಾಂಗ ಹಾಗೂ ಸಂಸ್ಕೃತಿಯ ಪರಿಶುದ್ಧತೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ತನ್ನ ದೇಶದಲ್ಲಿದ್ದ ಸೆಮಿಟಿಕ್ ಜನಾಂಗದ ಯಹೂದ್ಯರನ್ನು ಸಂಪೂರ್ಣವಾಗಿ ನಿರ್ನಾಮಗೊಳಿಸಿ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿತು. ಇಲ್ಲಿ ಅತ್ಯುಚ್ಚ ಮಟ್ಟದ ಜನಾಂಗೀಯ ಅಭಿಮಾನ ತೋರಿ ಬಂದಿದೆ. ಹಿಂದೂಸ್ತಾನದಲ್ಲಿರುವ ನಾವು ಈ ಉತ್ತಮ ಪಾಠದಿಂದ ಕಲಿಯಬೇಕಾಗಿದೆ ಮತ್ತು ಇದರಿಂದ ಲಾಭ ಪಡೆಯಬೇಕಾಗಿದೆ ಅಂತಾರೆ. ಅಂದರೆ ಜನಾಂಗೀಯ ನರಮೇಧವನ್ನು ಗೋಲ್ವಾಲ್ಕರ್ ಸಮರ್ಥಿಸುವಷ್ಟು ವಿಕೃತಿಯನ್ನು ಹೊಂದಿದ್ರು. 1925ರಿಂದ 1935ರವರೆಗಿನ ಮರಾಠಿ ಪತ್ರಿಕೆಗಳು, ನಿಯತಕಾಲಿಕಗಳು ಮುಸೊಲೋನಿ ಮತ್ತು ಫ್ಯಾಸಿಸಮನ್ನು ವೈಭವೀಕರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ವು. ಇಟಲಿ, ಫ್ಯಾಸಿಸಂ ಮತ್ತು ಮುಸೊಲೋನಿಯ ಬಗ್ಗೆ ಸಂಪಾದಕೀಯಗಳನ್ನು, ಲೇಖನಗಳನ್ನು ನಿರಂತರವಾಗಿ ಪ್ರಕಟಿಸಿದ್ವು. ಈ ಕೆಲಸವನ್ನು ಮುಂಚೂಣಿಯಲ್ಲಿ ನಿಂತು ಮಾಡಿದ್ದೇ ಚಿತ್ಪಾವನ ಬ್ರಾಹ್ಮಣರಾದ ಬಾಲಗಂಗಾಧರನಾಥ ತಿಲಕರ ಕೇಸರಿ ಪತ್ರಿಕೆ. ಇದರ ಲಂಡನ್ ಬಾತ್ಮೀದಾರರಾಗಿದ್ದ DV Tamankar ಮುಸೊಲೋನಿಯ ಜೀವನ ಚರಿತ್ರೆಯನ್ನು ಮರಾಠಿ ಭಾಷೆಗೆ ಅನುವಾದಿಸಿ ಮಸ್ಲಿನಿ ಅಣಿ ಫ್ಯಾಸಿಸ್ಮೋ ಕೃತಿಯನ್ನು 1927ರಲ್ಲಿ ಪ್ರಕಟಿಸಿದರು. ತಿಲಕರ ಸಾಲಿನಲ್ಲೇ ನಡೆದವರು BS Moonje. 1931ನೇ ಇಸ್ವಿಯ ಫೆಬ್ರವರಿ ಮಾರ್ಚ್ ಅವಧಿಯಲ್ಲಿ ದುಂಡು ಮೇಜಿನ ಸಭೆಯ ನೆಪದಲ್ಲಿ ಮೂಂಜೆ ಯುರೋಪ್ ಪ್ರವಾಸ ಕೈಗೊಂಡರು. ಪ್ರಮುಖವಾಗಿ ಇಟಲಿಯಲ್ಲಿ ಬಹುಕಾಲ ತಂಗಿದ್ದು ಅಲ್ಲಿನ ವಿವಿಧ ಪ್ರಮುಖ ಮಿಲಿಟರಿ ಶಾಲೆಗಳು ಮತ್ತು ಶಿಕ್ಷಣ ಸಂಸ್ಥೆಗಳಿಗೆ ಭೇಟಿ ನೀಡಿದರು. ಜೊತೆಗೆ ಮುಸೊಲೋನಿಯನ್ನು ಭೇಟಿಯಾಗಿದ್ದರು. ಮೂಂಜೆಸ್ ಡೈರಿಯಲ್ಲಿ ಇದೆಲ್ಲವನ್ನ ದಾಖಲಿಸಿದರು. ಮುಂಜೆಯವರ ವಿದೇಶ ಪ್ರಯಾಣದ ಕುರಿತು ಸುರೇಶ್ ಭಟ್ ಬಾಕ್ರೆಬೈಲ್ ಅವರು ತಮ್ಮ ಕೇಸರಿ ಭಯೋತ್ಪಾದನೆ ಕೃತಿಯಲ್ಲಿ ಹೀಗೆ ಬರೆಯುತ್ತಾರೆ. Congress ಸಿಗರ ವಿರೋಧದ ಹೊರತಾಗಿಯೂ ಎರಡೆರಡು ಬಾರಿ ಲಂಡನ್ ದುಂಡು ಮೇಜಿನ ಪರಿಷತ್ತಿನಲ್ಲಿ ಭಾಗವಹಿಸಿ ಹಿಂದೂಗಳ ಪರವಾಗಿ ಮುಂಜೆ ವಾದ ಮಂಡಿಸಿದರು. 1931ರ ದುಂಡು ಮೇಜಿನ ಪರಿಷತ್ತನ್ನು ಮುಗಿಸಿಕೊಂಡು ಲಂಡನ್ನಿಂದ ಹಿಂದಿರುಗುವ ದಾರಿಯಲ್ಲಿ ಇಟಲಿಗೂ ಭೇಟಿ ನೀಡಿದರು. ಇದರ ಹಿಂದೆ ಸ್ಪಷ್ಟ ಉದ್ದೇಶಗಳಿದ್ವು. ಇಟಲಿಯಲ್ಲಿ ಸುದೀರ್ಘ ಕಾಲವಿದ್ದು ಕೆಲವು ಪ್ರಮುಖ ಮಿಲಿಟರಿ ಶಾಲೆಗಳಿಗೂ ಭೇಟಿ ಕೊಟ್ಟರು. ಮಾರ್ಚ್ 19ರಂದು ರೋಮ್ನ ಮಿಲಿಟರಿ ಕಾಲೇಜು, ಕೇಂದ್ರ ದೈಹಿಕ ಶಿಕ್ಷಣ ಮಿಲಿಟರಿ ಶಾಲೆ ಹಾಗೂ ದೈಹಿಕ ಶಿಕ್ಷಣ ಫ್ಯಾಸಿಸ್ಟ್ ಅಕಾಡೆಮಿಗಳನ್ನ ನೋಡಿಕೊಂಡು ಬಲಿಲ್ಲಾ ಅವನ್ ಗಾರ್ಡಿಸ್ಟಾ ಸಂಘಟನೆಗಳ ಕಚೇರಿಗೆ ಭೇಟಿ ಇಟ್ಟರು. ಅಲ್ಲಿ ಸೇರ್ಪಡೆಯಾಗಿದ್ದ 6ರಿಂದ 18 ವರ್ಷದ ಪ್ರಾಯದ ಮಕ್ಕಳಿಗೆ ವಾರಕ್ಕೊಮ್ಮೆ ನೀಡುತ್ತಿದ್ದ ದೈಹಿಕ ಕಸರತ್ತು, ಸೇನಾ ಮಾದರಿಯ ತರಬೇತಿ, ಡ್ರಿಲ್, ಪರೇಡ್ ಇತ್ಯಾದಿಗಳನ್ನು ಕಂಡು ಬಹಳ ಪ್ರಭಾವಿತರಾದರು. ಬಲಿಲ್ಲಾ ಅವನ್ ಗಾರ್ಡಿಸ್ಟಾ ಸಂಘಟನೆಗಳ ರಚನಾ ವಿನ್ಯಾಸಕ್ಕೂ RSSನ ರಚನಾ ವಿನ್ಯಾಸಕ್ಕೂ ಬಹಳಷ್ಟು ಸಾಮ್ಯತೆಗಳಿರುವುದು ಖಂಡಿತ ಕಾಕತಾಳೀಯವಲ್ಲ. ಬಲಿಲ್ಲಾ ಮತ್ತು ಅವನ್ ಗಾರ್ಡಿಸ್ಟಾಗಳನ್ನು RSS ಕೂಡ ಕಟ್ಟುನಿಟ್ಟಾಗಿ ಹೋಲುತ್ತದೆ ಎಂದು ಮುಂಜೆಯೇ ಹೇಳ್ಕೊಂಡಿದ್ದಾರೆ. ಬಲಿಲ್ಲಾ ಎಂಬುದು ಚಿಕ್ಕ ಹುಡುಗ ಎಂಬ ಅರ್ಥವನ್ನು ಸೂಚಿಸುತ್ತದೆ. 6ರಿಂದ 14 ವರ್ಷದ ಹುಡುಗರು ಬಲಿಲ್ಲಾದಲ್ಲಿ ಭಾಗಿಯಾಗಿ ಅರೆಸೈನಿಕ ಕವಾಯತು, ಪ್ರೊಪಗಂಡ ಕ್ಲಾಸ್, ದೈಹಿಕ ತರಬೇತಿ ಪಡೆಯುವುದು ನಡೆಯುತ್ತಿತ್ತು. ಅವನ್ ಗಾರ್ಡಿಸ್ಟಿಗಳೆಂದರೆ ಮುಂದಾಳತ್ವ ವಹಿಸುತ್ತಿದ್ದ ಯುವಕರು. ಅವನ್ ಗಾರ್ಡಿಸ್ಟಿ ಹೆಚ್ಚಿನ ಮಿಲಿಟರಿ ತರಬೇತಿ ನೀಡುತ್ತಿತ್ತು. ಫ್ಯಾಸಿಸ್ಟ್ ವಿಚಾರಗಳಿಂದ ಪ್ರಭಾವಿತರಾಗಿ ಸಂಪೂರ್ಣ ತಲೆ ತೊಳೆಸಿಕೊಂಡ 14ರಿಂದ 18 ವರ್ಷದ ವಯೋಮಾನದ ಯುವಕರು ಇಲ್ಲಿದ್ದರು. ಮುಂಜೆ ತಮ್ಮ ದಿನಚರಿಯಲ್ಲಿ, ನಿಮ್ಮ ಶ್ರೇಷ್ಠತೆಯಿಂದ ನಾನು ತುಂಬ ಪ್ರಭಾವಿತನಾಗಿದ್ದೇನೆ. ಪ್ರತಿಯೊಂದು ಮಹತ್ವಾಕಾಂಕ್ಷಿ ಮತ್ತು ಬೆಳೆಯುತ್ತಿರುವ ರಾಷ್ಟ್ರಕ್ಕೂ ಅಂತಹ ಸಂಘಟನೆಯ ಅಗತ್ಯವಿದೆ ಎಂದು ಮುಸೊಲೋನಿಯನ್ನು ಹೊಗಳುತ್ತಾರೆ. ಮಾರ್ಚ್ 19ರಂದು ಮುಸೊಲೋನಿಯನ್ನು ಭೇಟಿಯಾಗಿ ಮಾತನಾಡಿದ ಅವರು, ಮಹತ್ವಾಕಾಂಕ್ಷೆ ಹೊತ್ತು ಪ್ರವರ್ಧಮಾನಕ್ಕೆ ಬರುತ್ತಿರುವ ಪ್ರತಿಯೊಂದು ದೇಶಕ್ಕೂ ಇಂತಹ ಸಂಸ್ಥೆಗಳ ಅವಶ್ಯಕತೆ ಇದೆ. ಕಳೆದ 150 ವರ್ಷಗಳ ಬ್ರಿಟಿಷ್ ಆಳ್ವಿಕೆಯಿಂದಾಗಿ ಭಾರತೀಯರು ಸೈನಿಕ ವೃತ್ತಿಯಿಂದ ದೂರವಾಗಿದ್ದಾರೆ. ಆದರೆ ಭಾರತವೀಗ ತನ್ನ ರಕ್ಷಣೆಯ ಹೊಣೆಗಾರಿಕೆಯನ್ನು ತಾನೇ ವಹಿಸಿಕೊಳ್ಳುವುದಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಲಿಚ್ಛಿಸುತ್ತಿದೆ. ನಾನು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ಅದೇ ತೆರನಾದ ಗುರಿ ಇರಿಸಿಕೊಂಡಿರುವಂತಹ ನನ್ನದೇ ಆದ ಒಂದು ಸ್ವತಂತ್ರ ಸಂಘಟನೆಯನ್ನು ಈಗಾಗಲೇ ಆರಂಭಿಸ್ತೇನೆ. ಸಂದರ್ಭ ದೊರೆತಾಗ ತಮ್ಮ ಬಲಿಲ್ಲ ಮತ್ತಿತರ ಫ್ಯಾಸಿಸ್ಟ್ ಸಂಘಟನೆಗಳನ್ನು ಸಾರ್ವಜನಿಕವಾಗಿ ಪ್ರಶಂಸಿಸಲು ಹಿಂಜರಿಯೇನು. ಅವು ಸೌಭಾಗ್ಯವಂತವಾಗಲೆಂದು ಯಶಸ್ವಿಯಾಗಲೆಂದು ಹಾರೈಸ್ತೇನೆ ಅಂತಾರೆ. ಜನವರಿ 31, 1934ರಲ್ಲಿ ಹೆಡ್ಗೇವಾರ್ ನೇತೃತ್ವದಲ್ಲಿ ನಡೆದ ಸಮ್ಮೇಳನದಲ್ಲಿ ಫ್ಯಾಸಿಸಂ ಕುರಿತು ಮುಂಜೆ ಮಾತನಾಡಿದರು. ಹಿಂದೂ ಧರ್ಮವನ್ನು ಭಾರತದಾದ್ಯಂತ ಏಕ ಪ್ರಕಾರವಾಗಿಸುವ ಸಲುವಾಗಿ ಹಿಂದೂ ಧರ್ಮಶಾಸ್ತ್ರಗಳನ್ನು ಆಧರಿಸಿರುವ ಯೋಜನೆಯೊಂದರ ಕುರಿತು ಯೋಚಿಸಿದ್ದೇನೆ. ಆದರೆ ವಿಷಯ ಏನಂದರೆ, ಅಂದಿನ ಶಿವಾಜಿ ಅಥವಾ ಇಂದಿನ ಮುಸೊಲೋನಿ, ಹಿಟ್ಲರ್ಗಳಂತಹ ಹಿಂದೂ ಸರ್ವಾಧಿಕಾರಿ ಇರುವ ನಮ್ಮದೇ ಸ್ವರಾಜ್ಯ ಬೇಕಾಗಿದೆ. ಇಲ್ಲವಾದಲ್ಲಿ ಆ ಆದರ್ಶವನ್ನು ಕಾರ್ಯರೂಪಕ್ಕೆ ತರಲು ಸಾಧ್ಯವಿಲ್ಲ. ಆದರೆ ಇಂತಹ ಸರ್ವಾಧಿಕಾರಿಯೊಬ್ಬ ಹುಟ್ಟುವ ತನಕ ನಾವು ಕೈಕಟ್ಟಿ ಕೂರಬೇಕೆಂದು ಇದರ ಅರ್ಥವಲ್ಲ. ಒಂದು ವೈಜ್ಞಾನಿಕ ಯೋಜನೆಯನ್ನು ರೂಪಿಸಿ ಅದಕ್ಕೆ ಪ್ರಚಾರ ನೀಡಬೇಕು. ಇವು ಮುಂಜೆಯ ನುಡಿಮುತ್ತುಗಳಾಗಿದ್ವು. ವೈದಿಕ ಧರ್ಮಶಾಸ್ತ್ರಗಳು ಹೇಳುವ ಶ್ರೇಣೀಕೃತ ವ್ಯವಸ್ಥೆಯನ್ನು ಆಧರಿಸಿದ ಹಿಂದೂ ರಾಷ್ಟ್ರೀಯತೆಯೇ ಅವರ ಗುರಿಯಾಗಿತ್ತು. ಮುಂಜೆಯವರ ಚಲನವಲನಗಳ ಬಗ್ಗೆ ಕಣ್ಣಿಟ್ಟಿದ್ದ ಬ್ರಿಟಿಷರು 1933ರ ಗುಪ್ತಚಾರ ವರದಿಯೊಂದರಲ್ಲಿ ಭವಿಷ್ಯದ ಭಾರತವನ್ನು ಊಹಿಸಿದರು. ಇಟಲಿಯ ಫ್ಯಾಸಿಸ್ಟರ ಮತ್ತು ಜರ್ಮನಿಯ ನಾಜಿಗಳ ಮಾದರಿಯಲ್ಲೇ ಭವಿಷ್ಯದ ಭಾರತದಲ್ಲಿಯೂ ಕಾರ್ಯಾಚರಿಸುವ ದಿನವನ್ನು RSS ಎದುರು ನೋಡುತ್ತಿದೆ ಎಂದರೆ ಅದು ಪ್ರಾಯಶಃ ಅತಿಶಯೋಕ್ತಿ ಆಗಲಾರದು ಎಂದಿತ್ತು ವರದಿ. ಸಮವಸ್ತ್ರವು ಕೇವಲ ಸಂಘಟನೆಯ ಸಂಕೇತವಲ್ಲ, ಆದರೆ ಸಂಸ್ಥೆ ಪ್ರತಿನಿಧಿಸುವುದರ ಸಂಕೇತವೂ ಆಗಿದೆ. RSS ಮತ್ತು ಇಟಾಲಿಯನ್ ಸಂಪರ್ಕ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಿದೆ. ಫ್ಯಾಸಿಸಂ ಅಂದರೆ ಬಂಡವಾಳಶಾಹಿಗಳ ಪೋಷಣೆ, ಬಹುತ್ವದ ಬುಡಮೇಲು, ಏಕ ಸಂಸ್ಕೃತಿಯ ಹೇರಿಕೆ, ಮೇಲ್ಮಧ್ಯಮ ಮತ್ತು ಬಲಾಢ್ಯ ಸಮುದಾಯಗಳ ಹಿತಾಸಕ್ತಿ. ಸಂಪತ್ತಿನ ಹಂಚಿಕೆಗೆ ಫ್ಯಾಸಿಸಂ ಕಡುವಿರೋಧಿ. ವೈವಿಧ್ಯತೆಯನ್ನು ನಾಶ ಮಾಡಿ ಬ್ರಾಹ್ಮಣೀಯ ಸಂಸ್ಕೃತಿಯನ್ನು ಹೇರುವುದು ಅವರ ಉದ್ದೇಶ. ಇಂತಹ ಫ್ಯಾಸಿಸ್ಟ್ ವ್ಯವಸ್ಥೆಯನ್ನೇ ಭಾರತದಲ್ಲಿ ತರುವುದು RSSನ ಮೂಲ ಗುರಿ. RSS ವಸ್ತ್ರವನ್ನು ಗಣವಸ್ತ್ರ ಎನ್ನಬಹುದೇ? ಈ ಲೇಖನದ ಮೂಲ ಪ್ರಶ್ನೆಯೇ ಇದಾಗಿತ್ತು. RSS ಹೇಳುವ ಗಣಕ್ಕೂ ಮೂಲ ಗಣ ಪರಿಕಲ್ಪನೆಗೂ ವ್ಯತ್ಯಾಸವಿದೆ. ಡುಮ್ಡಿ ಅರಣ್ಯಕನೊಬ್ಬ ಗಣಪತಿಯಾದ ಕತೆ ಕೃತಿಯನ್ನು ಬರೆದು ಬಳಿಕ ತೀವ್ರ ವಿವಾದವನ್ನು ಎದುರಿಸಿದ ಬರಹಗಾರ ಯೋಗೀಶ್ ಮಾಸ್ಟರ್ ಅವರು ಗಣ ಗಣಪತಿ ಎಂಬುದಕ್ಕೆ ಮತ್ತಷ್ಟು ವಿವರಗಳನ್ನ ನೀಡ್ತಾರೆ. ನಮ್ಮ ಈ ದಿನಕ್ಕೆ ಪ್ರತಿಕ್ರಿಯಿಸಿದ ಅವರು, ಅವೈದಿಕರ ಆರಾಧ್ಯ ಮೂರ್ತಿ ಗಣಪತಿ. ಅರಣ್ಯಕ ಮತ್ತು ಬ್ರಾಹ್ಮಣಕಗಳಲ್ಲಿ ಬರುವ ಗಣಪತಿಗೆ ಒಳ್ಳೆಯ ಸ್ಥಾನವೇನೂ ಇರಲಿಲ್ಲ. ಆತನನ್ನು ವಿಘ್ನಕಾರಕನನ್ನಾಗಿಯೇ ಚಿತ್ರಿಸಲಾಗ್ತಿತ್ತು. ಗಣಪತಿ ಕನಸಲ್ಲಿ ಬಂದರೂ ಕೆಟ್ಟದ್ದೆಂದು ಹೇಳುವ ನಂಬಿಕೆಯೂ ಇತ್ತು. ವಿಘ್ನಕಾರಕ ಗಣಪತಿ ಜನಪ್ರಿಯನಾಗುತ್ತಾ ವಿಘ್ನ ನಿವಾರಕನಾದ. ಇದೊಂದು ಸುದೀರ್ಘ ಪಯಣ. ಬುಡಕಟ್ಟುಗಳನ್ನು ಗಣ ಎನ್ನುತ್ತಿದ್ರು. ಬುಡಕಟ್ಟುಗಳ ನಾಯಕ ಗಣಪತಿ. ವಿವಿಧ ಗಣಗಳ ನಡುವೆ ದಾಳಿಗಳಾಗ್ತಿದ್ವು. ಹೆದರಿಕೆಯನ್ನು ಹುಟ್ಟಿಸುವ ಗಣಗಳಿದ್ವು. ಹೀಗಾಗಿ ಹಲವು ಗಣಪತಿಗಳು ನಮಗೆ ಕಾಣಿಸ್ತಾರೆ. ಗಣಪತಿ ಪೂಜನೀಯ ಸ್ಥಾನಕ್ಕೆ ಬಂದದ್ದು ಹಲವು ವರ್ಷಗಳ ಬಳಿಕ. ಅದಕ್ಕೆ ಬೇರೆ ಬೇರೆ ಕಾರಣಗಳಿವೆ. ಆದರೆ ಆತ ಅವೈದಿಕ ದೇವರು ಎಂಬುದಂತೂ ಸ್ಪಷ್ಟ. ಪ್ರಾಚೀನ ಶಿಲ್ಪಿಗಳನ್ನು ನೋಡಿದ್ರೆ ಗಣಪತಿಗೆ ಒಡವೆಗಳು ಇರುವುದಿಲ್ಲ. ಆದರೆ ಆರ್ಯ ದೇವತೆಗಳು ಆಭರಣಗಳಿಂದ ಕೂಡಿರ್ತವೆ. ಇಲ್ಲಿನ ಬಹುಜನರೇ ಅವೈದಿಕರಾಗಿದ್ದರು ಎಂಬುದನ್ನು ಮನಗಾಣಬೇಕು. ಗಣಪತಿಯನ್ನು ವೈದಿಕಕರಣಗೊಳಿಸಿದರು. ಇದು ಚರಿತ್ರೆಯುದ್ದಕ್ಕೂ ನಡೆದು ಬಂದಿದೆ. ಹಾಸನದ ಮಳಲಿ ಗಿಡ್ಡಮ್ಮನನ್ನು ಮಳಲಿ ಲಕ್ಷ್ಮೀದೇವಿ ಮಾಡಲಾಗಿದೆ. ಮುನಿಯಪ್ಪ ದೇವರನ್ನ ಮುನೇಶ್ವರ ಮಾಡಲಾಗಿದೆ. ಇಂತಹ ಹಲವು ಉದಾಹರಣೆಗಳನ್ನು ಕೊಡಬಹುದು ಎಂದರು. ಗಣ ಗಣಪತಿ ಮೂಲದಲ್ಲಿ ವೈದಿಕ ಪರಂಪರೆಯ ಪರಿಕಲ್ಪನೆಗಳಲ್ಲ ಎಂಬುದು ಇದರಿಂದ ಸ್ಪಷ್ಟವಾಗ್ತದೆ. ಗಣ ಎಂಬುದು ರಾಜ್ಯಗಳನ್ನು ಸೂಚಿಸ್ತದೆ. ನಮ್ಮ ಒಕ್ಕೂಟ ವ್ಯವಸ್ಥೆಯನ್ನು ಗಣರಾಜ್ಯ ಎಂದು ಕರೆದುಕೊಂಡಿದ್ದೇವೆ. ಆದರೆ RSS ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾಗಿದೆ. ಗೋಲ್ವಲ್ಕರ್ ನಮ್ಮದು ಸಮರಸವಾದ ಏಕರಾಷ್ಟ್ರತ್ವ ಎಂಬ ದೃಢ ನಂಬಿಕೆಯು ನಮ್ಮ ಈಗಿನ ಸಂವಿಧಾನವನ್ನು ರಚಿಸಿದವರ ಮನಸ್ಸಿನಲ್ಲಿಯೂ ಬೇರೂರಲಿಲ್ಲ ಎಂಬುದು ಒಕ್ಕೂಟ ಸ್ವರೂಪದ ಸಂವಿಧಾನ ರಚನೆಯಿಂದಲೇ ಸ್ಪಷ್ಟ. ನಮ್ಮ ದೇಶವನ್ನು ರಾಜ್ಯಗಳ ಒಕ್ಕೂಟ ಎಂದು ಕರೆದಿದ್ದಾರೆ. ಈಗಿನ ಒಕ್ಕೂಟ ರಚನೆಯಲ್ಲಿ ಛಿದ್ರತೆಯ ಬೀಜಗಳು ಅಡಗಿವೆ. ಇದಕ್ಕಾಗಿ ನಮ್ಮ ದೇಶದ ಸಂವಿಧಾನ ಒಕ್ಕೂಟ ಸ್ವರೂಪದ ಎಲ್ಲ ಮಾತನ್ನು ಆಳವಾಗಿ ಹೂಳಬೇಕು.
ಭಾರತ ರಾಜ್ಯದೊಳಗೆ ಸ್ವಯಂ ಅಧಿಕಾರವುಳ್ಳ ಅಥವಾ ಭಾಗಶಃ ಸ್ವಯಂ ಅಧಿಕಾರವುಳ್ಳ ರಾಜ್ಯಗಳ ಅಸ್ತಿತ್ವವನ್ನೇ ಅಳಿಸಿ ಹಾಕಬೇಕು. ಏಕಾತ್ಮಕ ಸರ್ಕಾರದ ಪದ್ಧತಿಯನ್ನು ಸ್ಥಾಪಿಸುವಂತೆ ಸಂವಿಧಾನವನ್ನು ಪುನಃ ಬರೆದಿಡೋಣ. ಇವು ಬಂಚ್ ಆಫ್ ಥಾಟ್ಸ್ನಲ್ಲಿ ಗೋಲ್ವಾಲ್ಕರ್ ಕಾರಿಕೊಳ್ಳುವ ಮಾತುಗಳು. ಅಂದರೆ ಗಣರಾಜ್ಯ ವ್ಯವಸ್ಥೆಯ ಬಗ್ಗೆಯೂ ಇವರಿಗೆ ಇಷ್ಟೊಂದು ಅಸಹನೆ. ಅವೈದಿಕ ಧಾರ್ಮಿಕ ಪರಂಪರೆಯ ಅರ್ಥದಲ್ಲಿಯೂ ಸಂವಿಧಾನ ರೂಪಿಸಿರುವ ಆಡಳಿತಾತ್ಮಕ ಸ್ವರೂಪದಲ್ಲಿಯೂ RSS ಹೇಳುವ ಗಣ ಒಳಪಡುವುದಿಲ್ಲ. ಹೀಗಾಗಿ RSS ಸಮವಸ್ತ್ರವನ್ನು ಫ್ಯಾಸಿಸ್ಟ್ ಸಮವಸ್ತ್ರ ಎನ್ನುವುದೇ ಸರಿ. ಸ್ವಯಂ ಸೇವಕರನ್ನ ಗಣವಸ್ತ್ರಧಾರಿಗಳು ಎನ್ನುವುದು ಧಾರ್ಮಿಕವಾಗಿಯೂ ತಪ್ಪು, ಸಾಂವಿಧಾನಿಕವಾಗಿಯೂ ತಪ್ಪು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.